ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ GST ಇಳಿಕೆ ಆಗತ್ತೆ. ಪ್ರಮುಖವಾಗಿ ಯಾವೆಲ್ಲ ವಸ್ತುಗಳ ಮೇಲೆ ಏನೆಲ್ಲ ಆಗತ್ತೆ ಶಿಕ್ಷಣ ಕ್ಷೇತ್ರದಲ್ಲಿ ಅಂತ ನೋಡ್ತಾ ಹೋಗೋದಾದರೆ ನಕ್ಷೆ ಆಗಿರ್ಬೋದು, ಚಾರ್ಟ್ ಮತ್ತು ಗ್ಲೋಬಲ್ಗಳು 12ರಿಂದ ಶೂನ್ಯಕ್ಕೆ ಇಳಿಕೆ ಆಗತ್ತೆ. ಇನ್ನು ಪೆನ್ಸಿಲ್ಗಳು, ಶಾರ್ಪ್ನರ್ಗಳು, ಕ್ರಯೋನ್ಗಳು ಮತ್ತು ಪ್ಯಾಸ್ಟೋಲ್ಗಳು 12ರಿಂದ ಇದು ಶೂನ್ಯಕ್ಕೆ ಬರುತ್ತೆ. ಅಂದರೆ ಯಾವುದೇ ರೀತಿಯಾಗಿ ನಿಮಗೆ GST ಇರೋದಿಲ್ಲ. ವ್ಯಾಯಾಮ ಪುಸ್ತಕಗಳು, ನೋಟ್ಬುಕ್ಗೆ ಯಾವುದೇ ರೀತಿಯಾಗಿ ನಿಮಗೆ GST ಹಾಕೋದಿಲ್ಲ. ಅಂದರೆ 5 ಇರೋದು ಅದು, ಅಂದರೆ ಇವೆಲ್ಲ ವಸ್ತುಗಳು 5ಕ್ಕೆ ಮಾತ್ರ ಬರುತ್ತೆ. ಸೊ ಹಂಗಾಗಿ ಶೂನ್ಯ ಬರುತ್ತೆ. ಅಂದರೆ 5%ರಷ್ಟು ಇರುವಂಥ GSTಗಳು ಝೀರೋನೇ. ಅಂದರೆ 12ಕ್ಕೆ ಬರುವಂಥದ್ದು 5ಕ್ಕೆ ಬರುತ್ತೆ, 28 ಇದ್ದಿದ್ದು 18ಕ್ಕೆ ಬರುತ್ತೆ. ಅಂದರೆ ಮರ್ಜ್ ಆಗ್ತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲಿ ಈ ರೀತಿಯ ಒಂದು ಬೆಳವಣಿಗೆ GST ಅಂತ ಬಂದಾಗ GSTಯಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳು, ಸೊ ಎಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ನಿಮಗೆ ಯಾವುದೇ ರೀತಿಯ GST ಇರೋದಿಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ. ನಕ್ಷೆ, ಚಾರ್ಟ್, ಗ್ಲೋಬಲ್ಗಳು ಅದು 12ರಿಂದ ಏನಾಗ್ತಾ ಇದೆ, ಅದು ಝೀರೋಗೆ ಬರ್ತಾ ಇದೆ. ಅದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡ್ತಾ ಇರುವಂಥ ಬೆಳವಣಿಗೆ ಅಥವಾ ಒಂದು ಗಿಫ್ಟ್ ಅಂತಲೂ ಕೂಡ ಹೇಳ್ಕೋಬಹುದು. ಪೆನ್ಸಿಲ್ಗಳು, ಶಾರ್ಪ್ನರ್ಗಳು, ಕ್ರಯೋನ್ಗಳು, ಪ್ಯಾಸ್ಟೋಲ್ ಅಂತ ಹೇಳ್ತೀವಿ, ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ GST ಇರೋದಿಲ್ಲ. ಅದು ರೇಟ್ ಎಷ್ಟು ಇರುತ್ತೆ ಅದು ರೇಟ್ ಅಷ್ಟೇ ಇರುತ್ತೆ. ಯಾವುದೇ ಕಾರಣಕ್ಕೂ ಅದನ್ನು GST ಹಾಕಂಗಿಲ್ಲ. GST ಇಲ್ಲ ಇದಕ್ಕೆಲ್ಲ. ನೋಟ್ಬುಕ್ ಬರುತ್ತಲ್ಲ, ಅದಕ್ಕೂ ಕೂಡ ಇಲ್ಲ. ಪುಸ್ತಕಗಳು ಅಂದರೆ 12ರಷ್ಟು ಇರುವಂಥ ಶಿಕ್ಷಣ ಕ್ಷೇತ್ರ ಬರುವಂಥ ವಸ್ತುಗಳು ನಿಮಗೆ GSTಯಲ್ಲಿ ಸಿಗ್ತಾ ಇಲ್ಲ ಅಂತ.